ಹಲೋ ಬಾಬಾ, ಏನು ಮಾಡ್ತಾ ಇದ್ದೀರಾ?
ಓ ರಶ್ಮಿ ಹೇಳವಾ, ಅಂಗಡಿ ತಾವಿವ್ನೇ.
ಅಲ್ಲ ಬಾಬಾ, ಅಲ್ಲೇ ಹನ್ನೊಂದು ಗಂಟೆ ಆಗಿದೆ, ತಿಂಡಿ ತಿನ್ನೋಕೆ ಬಂದೇ ಇಲ್ಲ. ಯಾರ ಕೈಲಾದ್ರೂ ಕೊಟ್ಟು ಕಳಿಸ್ಲಾ?
ಏ ಬೇಡಕಂದ್ ಬಿಡು ಮಗ, ಹ್ಮ್, ತಿಂಡಿ ಬೇಡಕಂದ್ ಬಿಡು. ಹ್ಮ್, ಇಲ್ಲೇ ಒಂದು ಬೆಟ್ ತಿಂದೆ ಕತೆ.
ಅಲ್ಲ ಬಾಬಾ, ಯಾಕೆ ಈ ಥರ ಮಾಡ್ತಾ ಇದ್ದೀರಾ? ರಾತ್ರಿನೂ ಸರಿಯಾಗಿ ಊಟ ಮಾಡಿಲ್ಲ ನೀವು, ಇವಾಗಲೂ ತಿಂಡಿ ತಿಂದಿಲ್ಲ. ಅದೇನೇ ನಾವೇನು ಮಾಡಿಲ್ವಾ ಇಲ್ಲಿ? ಏನಕ್ಕೆ ನೀವು ಬ್ರೆಡ್ ತಿನ್ಕೊಂಡು ಕಾಲ ಕಳಿಬೇಕು? ಏನಾಗಿದೆ ಬಾಬಾ, ಯಾಕೆ ಹಿಂಗೆ ಅಂತ ಇದ್ದೀರಾ ನೀವು? ಏನಾದರೂ ಬೇಜಾರಾ?
ಅಯ್ಯೋ ಹಂಗೇನಿಲ್ಲ ಮಗ, ಹ್ಮ್, ಆ ಥರ ಏನಿಲ್ಲ ಸುಮ್ಕಿರು.
ಅಲ್ಲ ಬಾಬಾ, ಏನಾಯ್ತು ಅಂತ ಯಾಕೆ ಈ ಥರ ಆಡ್ತಾ ಇದ್ದೀರಾ? ಅಲ್ಲ ಬಾಬಾ, ಏನಾದರೂ ಬೇಜಾರಾ? ಯಾಕೆ ಈ ಥರ ನಿನ್ನೆಯಿಂದನೂ ಸಪ್ಕಿದ್ದೀರಾ? ಏನಂತ ಕೇಳಿದ್ರು ಹೇಳ್ತಾ ಇಲ್ಲ. ಯಾಕೆ ಬಾಬಾ ನಮ್ಮ ಹತ್ರ ಹೇಳ್ಕೊಳಕ್ಕೆ ಸಂಕೋಚನ ನಿಮಗೆ? ನಾನು ಎಷ್ಟು ಸಲ ಹೇಳಿದ್ದೀನಿ, ನಾನು ನಿಮ್ಮ ನಾದ್ನೇ ಇಲ್ಲ, ನಿಮ್ಮ ತಂಗಿ ಥರ ಅಂತ. ಏನಾದರೂ ಇದ್ರೆ ನನ್ನ ಹತ್ರ ಹೇಳ್ಕೊಬೋದಲ್ವ ಸಮಸ್ಯೆನಾ? ನೀವು ತಿಂಡಿ ತಿನ್ನೋಕ್ಕೂ ರಾತ್ರಿ ಊಟನೂ ಮಾಡಲಿಲ್ಲ, ಇವತ್ತು ತಿಂಡಿನೂ ತಿಂದಿಲ್ಲ. ಹಾಲೇ ಹತ್ತು ಗಂಟೆ ಹನ್ನೊಂದು ಗಂಟೆ ಆಗಿದೆ, ಇನ್ಯಾವಾಗ ನೀವು ತಿಂಡಿ ತಿನ್ನೋದು? ಅಜ್ಜಿ ಕೈಲಿ ಕೊಟ್ಕೊಳಿಸ್ತೀನಿ.
ಮಗ ಬೇಡಕ ಸುಮ್ಕಿರು, ಹೊಟ್ಟೆ ಹಸ್ತು ನಾನು ಊಟ ಮಾಡ್ತಿಲ್ವ? ಏನು ನಾಚಿಕೆ ಏನು ಅಂಟ್ರ? ನಾನು ಊಟ ಮಾಡ್ತೀನಿ ಸುಮ್ಕಿರು, ನಾನು ಮಧ್ಯಾಹ್ನ ಬರ್ತೀನಿ. ಹ್ಮ್, ಮಧ್ಯಾಹ್ನಕ್ಕೆ ಏನಾದ್ರು ಮಾಡು. ಆ, ಈಗ ಬೇಡಕಂತೆ, ಇಲ್ಲೇ ಒಂದು ಬೆಟ್ಟಿನ ಕಡೆ ಯಾರು ಮನೆಗೆ ಹೋಗೋರು ಅಂದ್ಬಿಟ್ಟು ಜನಗಳು ಅವರೇ ಇಲ್ಲಿ. ಆ, ಇನ್ನು ಬಂದರೆ ಇನ್ನು ಗಿರಾಕಿಗಳು ಎಲ್ಲ ಹೊಟ್ಟೋಯ್ತಾರೆ, ಇಷ್ಟೊತ್ತು ತಾನೆ ವ್ಯಾಪಾರ ಆಗೋದು, ಅದಕ್ಕೆ ಕಣ್ ಮಗ.
ಸರಿ ಬಿಡಿ ಬಾಬಾ, ಯಾರ ಕೈಲಾದ್ರೂ ಕೊಟ್ಟು ಕಳಿಸ್ತೀನಿ. ಅಜ್ಜಿ ಇಲ್ಲೇ ಇದ್ದಾರೆ, ಅವ್ರ ಕೈಲೇ ತಿಂಡಿ ಕೊಟ್ಟು ಕಳಿಸ್ತೀನಿ, ಸರಿನಾ?
ಮಗ ಬೇಡಕನವ ನಿಜವಾಗ್ಲೂ ಬ್ರೆಡ್ ತಿನ್ಬಿಟ್ಟು ನೀರು ಕುಡ್ತೀನಿ, ಬೇಡಕಂದ್ ಬಿಡು. ಮಧ್ಯಾಹ್ನ ಬರ್ತೀನಿ, ಏನಾದ್ರು ಸಾಂಬಾರು ಮಾಡಿ ಅನ್ನ ಮಾಡಪ್ಪ. ಮಧ್ಯಾಹ್ನ ಬರ್ತೀನಿ, ಏನು ಬೇಜಾರೇನಿಲ್ಲಕಂತೆ ಮಾಡು.
ಬಾಬಾ, ಏನಾದರೂ ಸಮಸ್ಯೆ ಇದ್ರೆ ಹೇಳ್ಕೊಳ್ಳಿ ಬಾಬಾ. ನೀವು ನಿನ್ನೆಯಿಂದ ಯಾಕೋ ತುಂಬ ಸಪ್ಕಿದ್ದೀರಾ, ಏನು ಅಂತಾನೂ ಹೇಳ್ತಾ ಇಲ್ಲ. ಏನಾದ್ರು ಇದ್ರೆ ನಮ್ಮ ಹತ್ರ ಹೇಳ್ಕೊಳ್ಳಿ ಬಾಬಾ, ಏನು ಸಂಕೋಚ ಪಡಬೇಡಿ ನೀವು.
ಮಗ ಸಂಕೋಚ ಯಾಕೆ, ಆ ಥರ ಏನಿಲ್ಲ ಬಿಡು ಮಗ. ಏನಾದ್ರು ಇದ್ರೆ ಹೇಳ್ಕತೀನಿ ಬಿಡು ಮಗ, ಏನಿಲ್ಲ ಕಣ.
ಸರಿ ಬಾಬಾ, ಆಯಿತು ಬಾಬಾ. ಮಧ್ಯಾಹ್ನ ಅಡುಗೆ ಮಾಡಿರ್ತೀನಿ, ಆಮೇಲೆ ಮಧ್ಯಾಹ್ನ ಏನಾದರೂ ಬಾಳೆಹಣ್ಣು ತಿನ್ಕಂಡೆ ಬೆಡ್ ತಿನ್ಕಂಡೆ ಅಂತ ಹೇಳ್ಬೇಡಿ, ಬನ್ನಿ ಊಟ ಮಾಡಿವ್ರಿ, ಸರಿನಾ?
ಹಾಂ ಆಯ್ತು ಮಗ, ಬರ್ತೀನಿ ಬಿಡಪ್ಪ.
ರಶ್ಮಿ, ಯಾರು ಮಾಡಿದೆ ಫೋನ? ಅಜ್ಜಿ, ಗೋವಿಂದ ಭವನ್ ಮಾಡಿದ್ದೆ, ತಿಂಡಿನ ತಿಂದಂಗೆ ಹೋಗಿದ್ದಾರೆ. ಓಹೋ, ಅವನ ಅಷ್ಟ್ರ ಮಟ್ಟಿಗೆ ವ್ಯಾಪಾರ ಮಾಡು, ಉಂಡನೆ ತಿಂದನೆ ಇದಾರಂತೆ. ಒಟ್ಕೊಂಚೂರು ಹಾಕಬೇಕು ತಾನೆ. ಆಲೆ ಹನ್ನೊಂದು ಗಂಟೆ ಆಗದೆ ಇನ್ಯಾವಾಗ ಅಂತ ಒಂದು ನಾಷ್ಟ ಮಾಡೋದು? ಅದೇನು ಗೊತ್ತಿಲ್ಲ ಅಜ್ಜಿ, ನೈಟ್ ಊಟನೂ ಮಾಡಿಲ್ಲ. ನಿನ್ನೆ ಬೆಳಿಗ್ಗೆ ಬೇಗನೆ ಅಂಗಡಿ ಕ್ಲೋಸ್ ಮಾಡ್ಕೊಂಡು ಒಂದು ಹತ್ತು ಹನ್ನೊಂದು ಗಂಟೆಗೆಲ್ಲ ಲತಕ್ಕರ ಊರಿಗೆ ಹೋಗ್ಬಿಟ್ಟು ಬರ್ತೀನಿ, ಅವಳೇನಿಕೋ ಸಪ್ಕಿದ್ದಾಳೆ, ನೆನ್ನೆ ದಿನ ಮಕ್ಕಳು ಕರ್ಕಬ ಅಂತ ಅಂದ್ಲು, ನಾನು ಕರ್ಕೊಂಡೋಗಿಲ್ವಲ್ಲ ಅದಕ್ಕೆ ಬೇಜಾರು ಮಾಡ್ಕೊಂಡಿದ್ದಾಳೆ ಅಂತ ನಾ ಹೇಳಿದ್ರು ನೆನ್ನೆ ಬೆಳಿಗ್ಗೆ. ಅದಾದಮೇಲೆ ಸರಿ ಬಾಬಾ ಹೋಗ್ಬಿಟ್ಟು ಬರೋಗಿ ಅಂತ ಹೇಳಿದೆ. ಹೋಗ್ಬಿಟ್ಟು ಇವತ್ತು ಅಲ್ಲೇ ಉಳ್ಕೊಳ್ತೀನಿ, ನಾಳೆ ಬರ್ತೀನಿ ಅಂತ ಹೇಳಿದರು. ಆದರೆ ಹೋಗಿದ್ದು ಇಲ್ಲಿಂದ ಒಂದು ಹತ್ತು ಗಂಟೆ ಹೊತ್ತಿಗೆಲ್ಲ ಹೋದರು. ಹತ್ತು ಗಂಟೆಗೆಲ್ಲ ಹೋಗಿ ಸಡನ್ನಾಗಿ ಹನ್ನೆರಡು ಗಂಟೆ ಹೊತ್ತಿಗೆಲ್ಲ ಬಂದ್ಬಿಟ್ಟಿದ್ದಾರೆ ಅಜ್ಜಿ. ಏನು ಅಂತ ಕೇಳಿದ್ರು ಹೇಳ್ತಾ ಇಲ್ಲ, ತುಂಬ ಡಲ್ಲಾಗಿದ್ದಾರೆ. ರಾತ್ರಿ ಕೂಡ ಊಟನೂ ಮಾಡಿಲ್ಲ, ಬೆಳಿಗ್ಗೆ ಕಾಫಿ ಕೊಡೋಕೆ ಹೋದ್ರೆ ಕಾಫಿನೂ ಕುಡಿಲಿಲ್ಲ, ಬೇಡ ಅಂತಂದ್ರು, ತಿಂಡಿನೂ ತಿಂದಿಲ್ಲ. ಬಾಬಾ ಬನ್ನಿ ನಾಷ್ಟ ಮಾಡಿ ಅಂದರೆ ಬ್ರೆಡ್ ತಿಂದೆ ಅಂತ ಹೇಳ್ತಾ ಇದ್ದಾರೆ. ಯಾಕೋ ತುಂಬ ಸಪ್ಪಗಿದ್ದಾರೆ, ಏನೋ ಆ ಪ್ರಾಬ್ಲಮ್ ಆಗಿರ್ಬೇಕು ಅಜ್ಜಿ. ಹೋಗಿ ಒಂದ್ಸಲ ವಿಚಾರಿಸ್ಕೊ ಬರ್ತೀರಾ ಭಾವನ? ಚಂದಾಗೆ ಹೋದ್ನಲ್ವೇ? ಅಯ್ಯೋ ಕಣಕನ ಹೊತ್ತಾಗ ಅದೇನೋ ಕಿತಾಪತಿ ಮಾಡ್ಕೊಂಡವ ಏನಕನೆ ಇವನು. ಹೋಯ್ತೀನಿ ನನ್ ಕುಟಂಗಂದೆ ಬೇಜಾರು ಮಾಡ್ಕೊಂಡವಳೆ ಲತಾ ಕರ್ಕೊ ಬಂದಿಲ್ಲ ಐಕ್ಲ ಅಂದ್ಬಿಟ್ಟು ಒಯ್ತೀನಿ ಕಣಜ್ಜಿ ಅಂತ ಅಂದ ನೆನೆ ದಿವಸ. ಟೀ ಪುಡಿ ತರಕ್ಕೆ ಹೋಗಿದ್ನಲ್ಲ ಅಂಗಡಿಗೆ ಆಗ. ಹೋಗಪ್ಪ ಆಯ್ತು ಒತ್ಲಂತೆ ಕದಾಕೊಂಡೆ ಓಲಾ ತಗೆ ಅಂದೆ. ಸಂಡೆ ಮೇಲೆ ಹೋಗಿಲ್ಲ ಅಂದ್ರೆ ಅಂದೆ, ಇಲ್ಲ ಇಲ್ಲ ಈಗಲೇ ಹೋಯ್ತೀನಿ ಅಂದ. ಹ್ಞೂ ನಿನ್ನ ಇಷ್ಟ ಕಣಪ್ಪ, ಹೆಂಗೋ ಮಾಡು ಹೋಗು ಅಂತ ಅಂದೆ. ಹೋಗ್ಬಿಟ್ಟು ಸಡನ್ನಾಗಿ ಬಂದೆ ಹಂಗಂತಲ್ಲ ಸಾಯಂತ್ರಕ ಬಂದವನೆ ಅಂತ. ನಾನು ರಾತ್ರಿ ಮಾತಾಡೋದು ಯಾಕ್ಲ ಬಂದ್ಬಿಟ್ಟೆ ಅಂತ ಕೇಳೋದು ಅನ್ಕೊಂಡೆ. ಅವ್ನು ಬರೋತ್ತ ಅಂಗಡಿನ ಬರೋದು ಮನೆ ಕಬಿಟ್ಟಿದ್ದಲ್ವ, ಇನ್ನು ವಾತಾರ ಹೊತ್ತಿಗೆ ಎದ್ದೋಗನೆ. ನಾನು ಕೇಳೋದು ಅನ್ಕೊಂಡಿದ್ದೆ, ಏನು ಅಂತ ಏನು ಗೊತ್ತಾಯ್ತಲ್ವಲ್ಲ. ಹಂಗುವೆ ಮಗ ಚೆನ್ನಾಗಿದ್ದ ಅಂದೆ. ಇಷ್ಟೊತ್ತಿ ಹಂಗೆ ಆಡ್ತಿದ್ದ ಹಿಂಗೆ ಆಡ್ತಾನೆ ನಗೀತದೆ ಹಂಗೆ ಹಿಂಗೆ ಅಂತ ಏನೇನೋ ಹೇಳೋನು. ನೆನ್ನೆ ದಿವ್ಸ ಮಾತ್ರ ಹ್ಞೂ ಹ್ಞೂ ಚೆನ್ನಾಗದೆ ಅಂದಿದ್ದಷ್ಟೇ. ಲತಾ ಹ್ಞೂ ಚೆನ್ನಾಗಳ ಅವಳುವೆ ಅಂದ. ಇನ್ನೇನೋ ಯಾಕೋ ಸುಮ್ಮನೆ ಅವನ ನಾನು ಏನಾದ್ರ ಬಗ್ಗೆ ತಲೆಗೆಡ್ಸ್ಕೊಂಡು ಹೋಗ್ಲಿಲ್ಲ ಮಮ್ಮಿ.
ಹಂಗಂದ್ರು ಕೇಳಲಿಲ್ಲ ಕಣ್ಮಗ, ಏನು ಹೇಳಲಿಲ್ಲ, ಸುಮ್ಮನೆ ಆದ. ನಾನು ಏನು ಜಾಸ್ತಿ ವಿಚಾರ್ಸಕ್ಕೆ ಹೋಗ್ಲಿಲ್ಲ, ಸುಮ್ಮನೆ ಆದೆ. ಈಗ ನೋಡಿದ್ರೆ ನಾಷ್ಟ ಮಾಡಕ್ಕೇನಂತೆ, ಅದೊಂದು ಅವತಾರವಾ ಒಂದು ಒಳ್ಳೆ ಚೆನ್ನಾಗಿ ಆಡ್ತಾನೆ. ಹೋಗ್ಬಿಟ್ಟು ಬರ್ತೀನಿ ತಡವದ ಏನು ಏನು ಒಂದೊಂಥರ ಹೊಟ್ಟೆ ಉರ್ಸಾರ ನಮ್ಮನತೆಗೆ ಯಾರು ಇವ್ರು ಕೂಡ ಎಲ್ಲ ಹೊಡ್ದಾಡರು, ಅದೇನು ಕೇಳ್ತೀನಿ ತಾಡ್ ಮಗ. ಸರಿ ಅಜ್ಜಿ ಆಯಿತು, ಅದು ಇವಾಗ ಏನು ನಾಷ್ಟ ಬೇಡ ಅಂತ ಹೇಳಿದ್ದಾರೆ, ಮಧ್ಯಾಹ್ನ ಅಡುಗೆ ಮಾಡ್ತೀನಿ, ಅಷ್ಟೊತ್ತಿಗೆ ಅದೇನು ಕೇಳ್ಕೊಂಡು ಕರ್ಕ ಬನ್ನಿ ಅಜ್ಜಿ. ಹಾಂ ಸರಿ ಓಡ್ ಬರ್ತೀನಿ, ಅದೇನು ಮಾಡಗು ನುಗ್ಗೆಕಾಯಿ ಬುಡ್ಸ್ ಮಡ್ಗಿ ನೋಡಲಿ, ಎಲ್ಲಾರು ಕೂದಿ ಮಡ್ಗಿನಿ, ನುಗ್ಗೆಕಾಯಿ ಬೆಳೆಕಾಳು ಹಾಕ್ಬಿಟ್ಟು ಮಾಡು ಒಂದ್ ಹೆಸ್ರ ಇಟ್ಟು ಮಾಡಿ ಇಟ್ಟ. ಏನ ತಗೊಂಡು ನಾಷ್ಟ ಪಾಷ್ಟ ಅಂತ ಮಾಡ್ತೀರಿ, ಏನು ಉಣ್ಣಕ್ಕೂ ಹಾಕಿಲ್ಲ ತಿನ್ನಕ್ಕೂ ಹಾಕಿಲ್ಲ. ಇಡ್ಲಿಗೆ ಹೊಸ ಉದ್ದಿನ ಬೇಳೆ ಜಾಸ್ತಿ ಹಾಕೋದಲ್ವಾ, ಏನು ಕಲ್ಲಿನಂಗವಲ್ಲ ಕಾಣೆ. ಅಯ್ಯೋ ಅಜ್ಜಿ ಅಷ್ಟು ಸ್ಮೂತ್ ಆಗಿದೆ ಇಡ್ಲಿ, ನೀವೇನು ಈ ಥರ ಹೇಳ್ತೀರಾ? ಎಂತ ಸ್ಮೂತ್ ಆಗಿದಾವು? ಹೊಸ ಉದ್ದಿನ ಬೇಳೆ ಏನು ಹೆಚ್ಚಾಗಿ ಹಾಕೋರೆ ಚೆನ್ನಾಗದ ಇಡ್ಲಿ. ಒಡೆದು ಮಡಗಿದ್ನಲ್ಲ ಉದ್ದಿನ ಕಾಳು ಒಡೆದು ಮಡಗಿದ್ನಲ್ಲವ, ಹೊಸ ಹೆಚ್ಚಾಗಿ ಉನಿ ಹಾಕೊಂಡು ಮಾಡು. ಜನ ಜಾಸ್ತಿ ಇದ್ದಾಗ ಅದ್ರ ತಕ್ಕನಾಗಿ ಎಷ್ಟು ಉನಿ ಹಾಕ್ತಿ ಅಷ್ಟ ಹೆಚ್ಚೆಚ್ಚಾಗಿ ಉದ್ದಿನ ಕಾಳು ಉನಿ ಹಾಕ್ಬಿಟ್ಟು ಅಚ್ಚುಕಟ್ಟಾಗಿ ಮಾಡಬೇಕು. ಹೋಗಾಯ್ತು ಅಡುಗೆ ಮಾಡೋಗು, ನಾನು ಹೋಗ್ಬಿಟ್ಟು ಅದೇನು ಕೇಳ್ಕೊಬರ್ತೀನಿ. ಹಾಂ ಅಜ್ಜಿ ಸರಿ ಆಯಿತು.
ಅಜ್ಜಿ ಏನು ಅಂಗಡಿ ಗಂಟು ಬಂತಿದೆ?
ಅಲ್ಲಕಲ್ಲ ನೀನು ನಾಷ್ಟನೇ ಮಾಡಿ ಅಂತಲ್ಲ ಯಾಕೆ ವೆಣ್ಣಂಗೆ ಅಜ್ಜಿತಲ್ಲ ರಶ್ಮಿ ಬಾವ ನಾಷ್ಟನ ಮಾಡ್ದಂಗೆ ಅಂಗಡಿ ಹೋಗೋದೆ ಅಂತ ಅಷ್ಟು ಮಟ್ಟ ಸಂಪಾದನೆ ಮಾಡಕ್ಕೆ ಕೇಳಿದಾರ ನಿಮ್ಮನ್ನ? ಒಳ್ಳೆ ಚೆನ್ನಾಗಿ ಆಡ್ತಿದ್ರಿ ಕಲೆ.
ಏ ಹೊಟ್ಟೆ ಸಿಕ್ತಿದ್ದಿಲ್ಲ ಅದಕ್ಕೆ ಸುಮ್ಕಿರು. ಏ, ಇನ್ನೇನು ಯಾಕೆ ಅದಕ್ಕೆ ಬಂದ?
ಆತ್ ಕಲ ಕಲ ನೆನೆ ದಿವ್ಸ ನೀನು ಏನು ಅನ್ಕೊಂಡು ಹೋದೆ, ಹೋಗ್ಬಿಟ್ಟು ಇವತ್ತು ಉಳ್ಕೊಂಡು ನಾಳೆಗೆ ಬರ್ತೀನಿ ಅಂದ್ಬಿಟ್ಟು ಹೋದಂತ ನೀನು ಹಂಗನ್ಬಿಟ್ಟು ಹೋಗ್ಬಿಟ್ಟು ಬಂದೇ ಬಿಟ್ಟಿದ್ದಿ ಸಡನ್ನಾಗಿ. ಏನು ಸಮಾಚಾರ? ಯಾಕ್ಲ ಯಾಕೆ ನೆನ್ನೆ ನನ್ನ ಸಪ್ಕಿದೆಯೇ? ರಾತ್ರಿ ಊಟನ ಸರಿಯಾಗಿ ಉಣ್ಣಿಲ್ವಂತೆ, ರಾತ್ರಿ ಕಾಪಿನೂ ಕುಡ್ದಿಲ್ಲ, ನಾಷ್ಟಕ್ಕೂ ಬಂದಿಲ್ಲ, ಹಿಂಗೆ ಆಡ್ತಿದ್ದಿಲ್ಲ ಯಾಕಪ್ಪ? ಏನಾರು ಇದ್ರ ಮನೆ ಏನಾರು ಸಮಸ್ಯೆ ಇದ್ರೆ ಹೇಳ್ಕೋಬೇಕು ಮನೆ ಜನ್ಕುಟೆ. ಹಾ ಹಿಂಗೆ ಆಡ್ತಿಲ್ಲ ಚಂದಲ್ಲ ಗೋವಿಂದ ನೀನು, ಏನಪ್ಪ ಯಾಕ್ಲ ಏನಾಯ್ತಲ?
ಅಯ್ಯೋ ಸುಮ್ಮನಿರಜ್ಜಿ, ನಮ್ಮ ಮನೆ ಬರ್ಬೇ ಸರಿ ಇಲ್ಲ ಕತ್ತೆ ತಗೆ.
ಹಣೆ ಬರ ಹಣೆ ಬರ್ಕೆ ಏನಾಗಿದ್ದದು? ಏನಾಗಿದ್ದಪ್ಪ ಹಣೆ ಬರ್ಕೆ? ಒಳ್ಳೆ ಚೆನ್ನಾಗಿ ಆಡಕ್ ಕಲ್ತಿದ್ರಿ ಕಲೆ, ಒಳ್ಳೆ ಎಲ್ಲ ಒಂದತ್ತರವ. ಅದೇನು ಬುದ್ಧಿ ಕಲ್ತಿದ್ದೀರ ಕಾಣೆ ತಗೆ? ಏನಾಗಿದ್ದದು ಯಾಕೆ ಯಾಕಪ್ಪ ಏನಾಯ್ತು ಅಂತ ಹೇಳು.
ನೆನೆ ದಿವಸ ಹೋಗೋದನ್ಕ ಹೋಗಿನಿ ಅಜ್ಜಿ, ಮೊನ್ನೆ ದಿವಸ ಏನು ಜೀವ ತೆಗೆದ್ಬಿಟ್ಲು, ಐಕ್ಳು ಕರ್ಕ ಬನ್ನಿ ಐಕ್ಳು ಕರ್ಕ ಬನ್ನಿ ಅಂತ. ನಾನು ಇದಕ್ಕೆ ಹಿಂಗೆ ಹಿಂಸೆ ಮಾಡಳು ಅಂದ್ಬಿಟ್ಟು ಪಾಪ ಏನೋ ಇಷ್ಟೊಂದು ಆಸೆ ಮಾಡ್ತಾಳಲ್ಲ ಐಕ್ಳು ಅನ್ಕೊಂಡು, ಇವ ಐಕ್ಳು ಬರೋಕಿಲ್ಲ ಅದ್ವಲ್ಲ ತಡೀಲಿ, ಯಾಕೋ ಬರೋಕಿಲ್ಲ ಅಂದಮೇಲೆ ಬೇಜಾರು ಮಾಡ್ಕೊಂಡ್ಲು. ಯಾಕೋ ಬೇಜಾರು ಮಾಡ್ಕೊಂಡಲ್ಲ ತಡೀಲಿ, ನಾನಾರು ಹೋಗೋದ ಐಕ್ಳು ಇಲ್ಲಿ ಸೋಬಿತನ ಐಕ್ಳು ಕೂಟ ಆಡ್ಕೊಂಡು ಇಲ್ಲೇ ಕಾಲ ಕಳೀತಾವಲ್ಲ ಹಂಗನ್ಬಿಟ್ಟು ಹೇಳ್ಬಿಟ್ಟು ಒಂದು ದಿವಸ ದುಡ್ಡು ಬರೋದಂತ ಹೋಯ್ತೀನಿ. ಮೀನಾಕ್ಷಿ ಕುಣ್ಸ್ಕೊಂಡು ಕುಂತಾರ ಅವನು ಮಗಳುವೆ. ನನಗೆ ಒಸಿ ಕೋಪತ್ತಿಲ್ಲ, ನನಗೆ ಸರಿಯಾಗಿ ಮರುವುದಿಲ್ಲ ಸುಟ್ಟು ಬಂದೀನಿ. ಅಯ್ಯ ಭಾಳವ ಲತ್ನು ಭಾಳ ಕಲ್ತು ಬಿಟ್ಲಕ್ಕಂದ್ ಬಿಡಿ. ಅವ್ರು ಅವ್ನು ಕೂಡ ಸೇರ್ಕೊಂಡು ಸೇರ್ಕೊಂಡು ಕಲಿ ಬರ್ನೆ ಕಲಿತಾ ಕೂತಾಳೆ ಕಣಜ್ಜಿ. ಹಾಂ ಅವಳು ಏನೋ ಪ್ಲ್ಯಾನ್ ಮಾಡೋಳೆ, ಅವತ್ತಿಂದನೂ ಯಾವಾಗಲೂ ಮಾತಾಡ್ತಿಲ್ದವಳು ಮೀನಾಕ್ಷಿ ಈಗ ಇವ್ರ ಮನೆಗೆ ಬಂದವಳೆ ಅಂದ್ರೆ ಏನು ಅರ್ಥ? ಅವ್ನು ಒಪ್ಕೋತೀನಿ ಅವ್ರಿಬ್ರು ಕ್ಲಾಸ್ಮೇಟು ಅಂತ ಹಂಗೆ ಅನ್ಕೊಂಡು ಗೊತ್ತಿಲ್ಲ ಅವಳಿಗೆ ನಾನು ಹಿರಿಯರ್ತಿ ಮೀನಾಕ್ಷಿ ಅಂತ ಎಲ್ಲ ಗೊತ್ತಿದ್ದುವೆ ಇವಳು ಮನೆ ಒಳಗೆ ಸೇರ್ಸ್ಕೊಂಡವಳೆ ಅಂದರೆ ಏನು ಸಮಾಚಾರ ಏನಂತ ಅನ್ಬೇಕು ಹೇಳು ಮತ್ತೆ. ನನ್ನ ಕೋಪತ್ತಕ್ಕಿಲ್ವಾ ಅದಕ್ಕೆ ಅದು ಯಾವಾಗ ಬಂದು ಬಾ ಅಂದ್ಬಿಟ್ಟು ಸುಮ್ಮ ಬರ್ತೇನೆ ಇದೆ ಕ್ಯಾಣ ಹತ್ಕೊಂಡು.
ಏನ ಆ ಗುರ್ಸಟಿ ಯಾಕೆ ಬಂದಿದ್ಲು ಇಲ್ಲಿಗೆ? ಲಾತುಂತಾರೆ ಬುದ್ಧಿ ಬೇಡವಲ್ಲ ಮಗ, ಇದ್ಯಾಕ್ಲೆ ಹಿಂಗ್ ಆಡೋರು ಎಲ್ಲ ಒಂಥರ ವಿಚಿತ್ರವಾಗಿ ಚಂದವುಲ ಗೋವಿಂದ ಹಿಂಗ ಆಡ್ತಾ ಕುಂತಾರಲ್ಲ. ಆ ಗುರ್ಸಟಿಯ ಎಲ್ಲಿ ಮಾಡ್ಬೇಕು ಅಲ್ಲಿ ನಾವೇ ಅವನ ಹತ್ರ ಸರ್ಸ್ತಾನೆ ಎಲ್ಲಿ ಬಿಸಾಕ್ಬೇಕು ಬಿಸಾಕಿವೆಲ್ಲ. ಆ ಇಲ್ಲ ಅತ್ತಂಗೆ ಗೊತ್ತಾಗಕ್ಕಿಲ್ಲ ಸಟ್ಟಿಗುವೆ ಏನ್ ಮಾಡ್ಬೇಕು ಎಂತ ಮಾಡ್ಬೇಕು ಅಂದ್ಬಿಟ್ಟು ಹಿಂಗ ಬುದ್ಧಿ ಕಲ್ತ್ಕೊಳ್ಳೋದು. ಅವ್ಳು ಮೊದ್ಲೇ ಸರಿ ಇಲ್ಲ ಅಂತ ಗೊತ್ತಿಲ್ವಾ?
ಏನೋ ಪಿಳರ್ ಮಾಡ್ಕೊಂಡಾರ ಅವನು ಮಗಳುವೆ. ಲೋ, ನಾನು ಹೇಳೋದ್ ಕೇಳು, ಅವಳು ಯಾವಾಗ ಬಸ್ರಿ ಅಂತ ಆದ್ಲು ಆಗ್ಲಿಂದನೂ ಮಕ್ಳ ಮೇಲೆ ಆಸೆ ಬಿಟ್ಟುಟಾಳೆ ಮಗ. ಹಿಂಗಂತಾಳಲ್ಲ ನಮ್ಮ ಅಜ್ಜಿ ಚಾಡಿ ಹೇಳ್ತಾಳೆ ಅನ್ಕೊಬಿಡಪ್ಪ, ನನ್ಗೆ ಗೊತ್ತು, ನಾನು ಅಬ್ಸರ್ವ್ ಮಾಡಿಕೊಳ್ಳ ಎಲ್ಲನೂ ಎಲ್ಲನೂ ನೋಡ್ತೀನಿ ಮನೆಯೊಳಗೆ ಏನೇನು ನಡೀತದೆ ಅಂತ. ಸರಿಯಾ? ಇವಳು ಬಸ್ರಿ ಯಾವಾಗ ಆದ್ಲು ಆತವಿಂದ ಮಕ್ಳ ಮೇಲೆ ದಿಗ್ಲಿಲ್ಲಪ್ಪ. ಅವನು ಮಗಳು ಭಾಳ ಮಾತಾಡ್ಕೊಂಡವ್ರೆ, ಹೆಂಗಾರು ಮಾಡಿ ಅವಳು ಮೀನಾಕ್ಷಿ ಗಂಟು ಹಾಕ್ಬೇಕು ಅಂದ್ಬಿಟ್ಟು. ಈ ದುರ್ಬುದ್ಧಿ ಕಲ್ತಿರೋರು ಇವರು ಒಳ್ಳೇದಲ್ಲ. ತಬ್ರು ಮಕ್ಕಳನ್ನ ತಬ್ರು ಮಕ್ಳಂಗೆ ಈ ಅವತ್ತೇ ಬೇಡ ಅಂತ ಬಿಟ್ಬಿಟ್ಟೋದಾಗ ಗುರ್ಸಟಿ. ಈಗ ಯಾಕೆ ಬಂದಿದ್ಲು ನೀನು ಹಿರಿಯಟ್ಟಿ? ಯಾಕೆ ಬರಕ್ ಹೋಗಿದ್ಲಲ್ಲಿ? ಅವಳೇನ ಗೊತ್ತಾಳೆ ಲತ್ತನ್ ಗೊತ್ತಿಲ್ವಾ ಏನೇನಾಯ್ತು ಎಂತಾಯ್ತು ಅಂತ? ಯಾಕೆ ಹೋಗ್ಬಿಡ್ತಿದ್ವಲ್ಲ ಅತ್ಕಲ್ಲ, ಅತ್ತ ಸರಿ ಲತ್ತ ಸರಿ ಅಂತ ಹೋಗ್ಬಿಡ್ತಿದ್ವಲ್ಲ ಅತ್ಕಪ್ಪ. ಚೆನ್ನಾಗ್ ಆಡ್ತಾಳೆ ಬಿಡ್ಲೆ, ಅವಳನ್ನ ಸೇರ್ಕೊಂಡಿದ್ ಸೇರ್ಸ್ಕೊಂಡಿದ್ಲ ಗುರ್ಸಟಿ. ಆ ಅವು ಮುಂಡೆಯಿಂದ ಕಲೆ ಎಲ್ಲ ಅದ್ಗೆಟ್ಟ ಹೋಯ್ತಿರೋದು ಲತ. ಹಂಗ್ ಮಾಡಿ ಅವಳ ಮೀನಾಕ್ಷಿ ಅದ್ಗೆಡ್ಸ್ತಾಳೆ, ಇನ್ನೇ ಅವಳು ಅವ್ರು ಅವನೇ ಕಾಳಿ. ಈಗ ಇವಳ ಅದ್ಗಡ್ಸಕ್ ನಿಲ್ಸಿದಾಳೆ. ಓ ಸರಿ ಅದರ್ಕಂದ್ ಬಿಡು, ಹೆಂಗ್ ಸೇರ್ಸ್ಕೊಂಡ್ರಿ ನೀವು ಅಂತ ಕೇಳ್ಬೇಕಾಗಿತ್ತು ನೀನು, ಬಿಡ್ಬಾರ್ದಾಗಿತ್ತು ನೀನ್ ಇದನ್ನ.
ಏ ಬುಟ್ನ ನಾನು ಲಾತನ್ಗೂ ಬೋದೆ ಅವಳಿಗೂ ಬೋದೆ, ಕಾಲಿಗೆ ಬೀಳ್ತಾವಳೆ ನನ್ನ ಮಕ್ಳು ನಾನು ಕೊಟ್ಬಿಡಿ ಅಂದ್ಬಿಟ್ಟು ಮೀನಾಕ್ಷಿ. ಓಹೋ ನೀನು ಸರಿ ಅದ್ಬಿಟ್ಟು ಅವತ್ತು ಎಲ್ಗೋಗಿದ್ದು ಜ್ಞಾನ, ಇವತ್ತು ಬಂದಿರೋ ಜ್ಞಾನ. ಅವತ್ತು ನನ್ನ ಮಕ್ಕಳನ್ನ ತಬ್ಲಿ ಮಾಡ್ಬಿಟ್ಟು ಹೋಗ್ಬೇಕು ಹೋಗ್ಬೇಡ್ದು ಅಂತ ಜ್ಞಾನ ಇತ್ತಿಲ್ಲ ನಿನಗೆ. ಅಂತ ಬಡಿ ಇಂಥ ಬಡಿ ಅಂತ ಚಂದಾಗಿ ಇಳ್ತೀನಿ ಮರುವದಿಯಾ.
ಈಗೇನೀಗ ಒಯ್ದಿ ಸುಮ್ಕಿರು ಇಳಿಸ್ತೀನಿ ಸರಿಯಾಗಿ ಮರುವದಿ ಅವ್ನಿಗೂ ಮಕ್ಳಿಗೆ. ಅದ್ ಹೆಂಗ ಗುರ್ಸಾಟಿ ಮನೆ ಒಳಗೆ ಸೇರ್ಸ್ಕೊಂಡ್ರಿ? ನಾವೇನು ಹೇಳ್ಕೊಟ್ಟಿದ್ವಿ ನಿಮ್ಗೆ, ಕಳಿಸ್ಬಿಡಿ ನಮ್ಗೆ ಮಕ್ಳು ಬಾರ್ವಾಗವೆ ಅಂತ. ಅವ್ರನ್ನ ಸಾಕ ಕೇಳಿದವಲ್ಲ, ನಿನ್ನ ಹೆಡ್ತಿಗೆ ಹೇಳಿದವ, ನಿಮ್ಮ ಅತ್ತಿಗೆ ಹೇಳಿದವ, ನಾವು ಮಾಡ್ಕೊಂಡು ಹೋಯ್ತೇವೆ ಮನೇಲಿ ಮಕ್ಕಳು ಸಾಕೊಂಡು. ಹಾ ಸಾಕ ಹೋಯ್ತಲ್ವಲ್ಲ ನಾವು? ಸರಿಯಾಗಿ ಬುದ್ಧಿ ಕಲ್ತವ್ರೆ ಬಿಡ್ಲ ಅವರು. ಓ ಪರವಾಗಿಲ್ವಲ್ಲ, ಆ ಇಳಿಸ್ತೀನಿ ಸುಮ್ಕಿರು ಮರುವದಿ ಹೋಗ್ಬಿಟ್ಟು.
ಅಜ್ಜಿ ನೀನು ಮರುವದಿ ಇಳ್ಸೋದು ಬೇಡ ಏನು ಬೇಡ, ನನ್ಗೆ ಅವಳು ಸವಾಸ್ಪೆ ಬೇಡ. ಲತಾ ಮೀನಾಕ್ಷಿಗಿಂತ ಹೆಚ್ಚಾಗವಳೆ, ಅವೆಲ್ಲ ಬೇಡ. ಅವಳಿಗೆ ಗಂಡ ಬೇಕಾ ಬಾ ಅಂತ ಮುಗಿಸ್ಕೊಂಡು ಫೋನ್ ಮಾಡು ಅಂತ ಹೇಳಿನಿ. ಫೋನ್ ಮಾಡಿಬಿಟ್ಟು ನಿನ್ಗೆ ಬರಬೇಕು ಅನ್ಸರ್ ಫೋನ್ ಮಾಡು, ಬಂದು ಕರ್ಕೊ ಬರ್ತೀವಿ ನಾ ಸಂಪ್ರದಾಯದಂಗೆ, ಇಲ್ಲಾಂದ್ರೆ ಇರು ಅಂದ್ಬಿಟ್ಟು ಹೇಳ್ಬಿಟ್ಟು ಬರ್ತಾನೆ ಇದೆ. ನೀವು ಕರೆಯಕ್ಕೆ ಹೋಗೋದು ಬೇಡ, ನೀನು ಮಾತಾಡಕ್ಕೆ ಹೋಗೋದು ಬೇಡ ಜಿ. ಮಕ್ಕಳು ಮಾತ್ರ ಕಳ್ಸೋದು ಬೇಡ ಅಲ್ಲಿಗೆ. ಕಳ್ಸೋರು ಗ್ಯಾರಂಟಿ ಮಾತ್ರ ಐಕುಲ್ ತಲೆಗೆ ಇಟ್ಬಿಟ್ಟು ಮೀನಾಕ್ಷಿಗೆ ಎಂಟಾಕ್ಬಿಡ್ತಾರೆ.
ಸರಿ ಗುರ್ಸಾಟಿರ್ಕನ ಹಾಕ್ಲ. ಥೂ, ಎಲ್ಲ ಮುಂಡರು ಒಂದೇ ಸಮ ಆಗೋದ್ರಲ್ಲ, ಒಂದೇ ಸಮ ಮಕ್ಕಳನ್ನ ಎಲ್ಲಿಗೆಲ್ಲ ಎಲ್ಲಿಗ್ಲ ಅಟ್ಟದು ನಾವು, ಎಲ್ಲಿಗ್ಲ ಕಳ್ಸೋದ ಮಕ್ಕಳನ್ನ? ಆ ಮುಂಡೆಗೆ ಗುರ್ಸಟ್ಟಿ ಜ್ಞಾನ ಇಲ್ದಾನೆ ಆ ಮಕ್ಕಳನ್ನ ಬಿಟ್ಟು ಹೋದ್ಲು. ಆ ತಾಯಿ ಸ್ಥಾನದಲ್ಲಿ ನಿಂತ್ಕೊತಾಳ ಅಂದ್ಬಿಟ್ಟು ಇವಳು ಮದುವೆ ಮಾಡ್ಕೊ ಬಂದ್ರೆ ಇವತ್ತು ಅವಳುವೆ ಮಕ್ಕಳಿಗೆ ಹಿಂಗ ಆಡ್ತಾವಳಲ್ಲ. ಆ ಅವ್ರ ಅವ್ನ ಮಾತು ಕಟ್ಕೊಂಡ್ ಕಟ್ಕೊಂಡು ಕುಣಿತಾ ಕುಂತಾವಳಲ್ಲ. ಸುಮ್ಕಿರು, ನೀನು ಹೇಳೋದು ಸರಿನೇ, ಯಾರು ತಿರುಗಿ ನೋಡ್ಬಾರ್ದು. ಯಾಕಾರು ನನ್ನ ಇಷ್ಟ ಮಾಡ್ಕಂಡಪ್ಪ ಅನ್ಸ್ಬೇಕು. ಹೋಗ್ಬಿಡಕಲ್ಲ ನೀನುವೆ, ಹೋಗ್ಬೇಡ, ನಮ್ಮ ಅಜ್ಜಿ ಚಾಡಿ ಕೊಟ್ಟಲ್ಲ ಅನ್ಕಬೇಡ, ಹೋಗ್ಬೇಡಕಲ್ಲ ಮಗ ನೀನು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.